ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to Poorvi Trends and Talks. ಇವತ್ತಿನ ವಿಡಿಯೋ ಏನಂತಂದರೆ, ನಮ್ಮ ಮನೆಯಲ್ಲಿರುವಂತಹ ಟಿ ವಿ ಮತ್ತು ಎ ಸಿಗೆ ನಾವೇ ಮನೆಯಲ್ಲಿ remote ಕವರ್ಸ್ನ ಯಾವ ಥರ ಸ್ಟಿಚ್ ಮಾಡ್ಕೋಬೋದು ಅಂತ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ವಿಡಿಯೋನ ಲಾಸ್ಟ್ವರೆಗೂ ನೋಡಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನೋಡಿ, ಈಗ ಪ್ಯಾಂಟ್ನಲ್ಲಿ ಬಿಟ್ ಆಫ್ ಫ್ಯಾಬ್ರಿಕನ್ನು ಕಟ್ ಮಾಡಿಕೊಂಡು ನಾನು ಈ ಒಂದು ರಿಮೋಟನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಇನ್ನೂ ಬೇಕಾಗಿದ್ದರೆ ಡಿಸೈನರ್ ಆಗಿ ಕೂಡ ನಾವು ಸ್ಟಿಚ್ಚಿಂಗನ್ನು ಮಾಡ್ಕೋಬೋದು. ಇದು ನಾನು ತುಂಬಾ ಸಿಂಪಲ್ಲಾಗಿ ಮಾಡ್ಕೊಂಡಿರುವಂತಹ ಒಂದು remote ಕವರು. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಕಾಮೆಂಟ್ ಮಾಡಿ. ವೆರೈಟಿ ಆಫ್ remote ಕವರ್ಸ್ನ ಸಪ್ರೇಟಾಗಿ ಮತ್ತೊಂದು ವೀಡಿಯೋನ ಮಾಡಿ ತೋರಿಸ್ತೀನಿ. ತುಂಬಾ ಚೆನ್ನಾಗಿದೆ, ತುಂಬಾ ಆರಾಮಾಗಿ ಮಾಡ್ಕೊಂಬಿಡ್ಬೋದು. ಇನ್ ಕೇಸ್ ನಿಮಗೆ ಮಿಷನ್ ಎಲ್ಲ ಅವೈಲೇಬಲ್ ಇಲ್ಲ ಅಂತಂದರೆ ಕೈಯಲ್ಲಿ ಕೂಡ ಸ್ಟಿಚ್ ಮಾಡ್ಕೋಬೋದು. ನಿಮಗೆ ಒಂದು ಐಡಿಯಾ ಇದ್ದರೆ ಸಾಕು, ಟೈಲರ್ ಹತ್ರ ಹೋಗಿ ಒಂದು ಹತ್ತು ರೂಪಾಯಿ ಕೊಟ್ಟರೆ ನೀವು ಹೇಳೋ ಐಡಿಯಾ ಮೇಲೆ ಅವ್ರು ಆರಾಮಾಗಿ ಸ್ಟಿಚ್ ಮಾಡಿಕೊಡ್ತಾರೆ. ನೋಡಿ, ಬೇಕಾದಷ್ಟು ಲೆಂತಲ್ಲಿ ಪ್ಯಾಂಟನ್ನು remote ಇರಿಸ್ಕೊಂಡು ನಮ್ಮ remote ಲೆಂತ್ ಎಷ್ಟಿದೆಯೋ ಅದನ್ನು ನೋಡಿಕೊಂಡು ಈ ರೀತಿಯಾಗಿ ಕಟ್ಟಿಂಗನ್ನು ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ವಾ, ನಾನಿಲ್ಲಿ ಒಂದು ಕಾಲಿನಲ್ಲಿ ಇರುವಂಥ ಬಟ್ಟೆಯನ್ನು ಮಾತ್ರ ಕಟ್ ಮಾಡಿಕೊಂಡು ಇದನ್ನು ಹಗಲವಾಗಿ, ಅಂದರೆ ಜಾಯಿಂಟ್ ಇರುತ್ತಲ್ವ, ಅದನ್ನು ತೆಗೆದಾಕಿ ಈ ರೀತಿಯಾಗಿ ಸ್ಪ್ಲಿಟ್ ಮಾಡ್ಕೊಂಡಿದ್ದೀನಿ. ಈ ಒಂದು ಕಡೆ ಇರೋ ಬಟ್ಟೆನೇ ನನಗೆ ಟೂ ಲೇಯರ್ಸಲ್ಲಿ ಬಂದುಬಿಡತ್ತೆ. ನೋಡಿ, ಇನ್ನೂ ಜಾಸ್ತಿನೇ ಉಳಿದಿದೆ. ನೀವೇನಂತಂದರೆ ನೀವು ತಗೊಂಡಿರುವಂತಹ ಪ್ಯಾಂಟ್ ಮೇಲೆ ಡಿಪೆಂಡ್ ಆಗುತ್ತೆ. ಈ ಒಂದು ಕಡೆ ಬಂದಿಲ್ಲ ಅಂದರೆ ಎರಡೂ ಕಡೆದು ಕೂಡ ಬಳಸ್ಕೊಂಡು ನಾವು ಕಟ್ ಮಾಡ್ಕೋಬೋದು. ಈಗ ಇದನ್ನು ಟೂ ಸ್ಪ್ಲಿಟ್ಸ್ ಆಗಿ ಮಾಡ್ಕೋಬೇಕು. ಅಂದರೆ ಮೂರು ಇನ್ ನಾಲ್ಕು ಇಂಚು ಅಗಲ, ಎಂಟು ಇಂಚು ಉದ್ದ ಇದೆ ಅಲ್ವಾ ನಮ್ಮ remote, ಅಂದರೆ ಏಳು ಇಂಚು ಉದ್ದ ಇದೆ, ಒಂದು ಇಂಚು ಎಕ್ಸ್ಟ್ರಾ ಉದ್ದ ಇರಬೇಕು. ಮೂರುವರೆ ಇಂಚು ಅಗಲ ಇದೆ, ನಾನು ನಾಲ್ಕು ಇಂಚು ತೊಗೊಂಡಿದ್ದೀನಿ ಸ್ಟಿಚ್ ಹಾಕ್ಕೊಳ್ಲಿಕ್ಕೆ ಬಟ್ಟೆ ಬೇಕು ಅಂತ. ಈಗ ಸೇಮ್ ಅದೇ ರೀತಿಯಲ್ಲಿ ನಮ್ಮ ಸೀರೆಗಳಲ್ಲಿ ಈ ರೀತಿಯಾಗಿರುವಂಥ ಸ್ಪಾಂಜಸ್ ಬಂದಿರುತ್ತೆ ಅಲ್ವಾ, ಆ ಒಂದು ಸ್ಪಾಂಜನ್ನು ಕೂಡ ಕಟ್ ಮಾಡ್ಕೊಂಡಿದ್ದೀನಿ. ಸ್ಪಾಂಜ್ ಇಲ್ಲ ಅಂತಂದರೆ ಕೂಡ ನಡೆಯುತ್ತೆ. ಸ್ಪಾಂಜ್ ಇದ್ದರೆ ಒಂದು ರಿಮೋಟ್ಗಿನ್ನೂ ಸ್ವಲ್ಪ ಪ್ರೊಟೆಕ್ಷನ್ ಇರುತ್ತೆ, ಮೇಲೆಯಿಂದ ಕೆಳಗಡೆ ಹಾಕಿದ್ರೆ ಕೂಡ ಏನೂ ಡ್ಯಾಮೇಜ್ ಆಗಲ್ಲ ಅಂತ ಒಂದು ಇಂಟೆನ್ಷನ್ ಅಷ್ಟೇ. ಮತ್ತು ಒಂದು ಟ್ರಾನ್ಸ್ಪರೆಂಟ್ ಕವರು, ಅಂದರೆ ಜಿಪ್ಲಾಕ್ ಕವರ್ಸ್ ಬರುತ್ತಲ್ವ ಸೀರೆಗಳು ಡ್ರೆಸ್ಸುಗಳು ತೊಗೊಂಡಾಗ, ಆ ಒಂದು ಕವರನ್ನು ಕೂಡ ಕಟ್ ಮಾಡ್ಕೋಬೋದು. ಈಗ ವಿಡಿಯೋನಲ್ಲಿ ತೋರಿಸಾಗೆ ಫಸ್ಟು ಸ್ಪಾಂಜು ಮತ್ತು ಜೀನ್ಸ್ ಕ್ಲಾತು ರೈಟ್ ಡೈರೆಕ್ಷನಲ್ಲಿ, ನಂತರ ನಾವು ತೊಗೊಂಡಿರುವಂತಹ ಟ್ರಾನ್ಸ್ಪರೆಂಟ್ ಕವರು, ನಂತರ ಜೀನ್ಸ್ ಪ್ಯಾಂಟ್ ಕ್ಲಾತ್ನ ಆಪೋಸಿಟಲ್ಲಿ ರಾಂಗ್ ಡೈರೆಕ್ಷನಲ್ಲಿ ಇಟ್ಕೊಂಡು ಒಂದು ಸ್ಟಿಚ್ಚನ್ನು ಹಾಕ್ಕೊಂಡು ಈ ರೀತಿಯಾಗಿ ತೊಗೊಳ್ಬೇಕು. ಆಗ ಈ ಜೀನ್ಸ್ ಕ್ಲಾತು ಮೇಲೆ ಕೆಳಗಡೆ ಇರಬೇಕು, ಸ್ಪಾಂಜ್ ಮಧ್ಯದಲ್ಲಿ ಬಂದಿರಬೇಕು, ಒಂದು ಕವರ್ ಟ್ರಾನ್ಸ್ಪರೆಂಟ್ ಕವರು ಆಪೋಸಿಟಲ್ಲಿರಬೇಕು. ನೋಡಿ, ಈಗ ಕರೆಕ್ಟಾಗಿ ಲೆಂತ್ ಎಲ್ಲ ಸರಿ ಹೋಗಿದೆ ಅಲ್ವಾ. ಈಗ ನಾವೇನಪ್ಪ ಮಾಡ್ಕೋಬೇಕಂದ್ರೆ ಮೇಲೆ ಲಾಕ್ ಮಾಡ್ಕೊಳ್ಲಿಕ್ಕೆ ಒಂದು ಸ್ವಲ್ಪ ಬಟ್ಟೆ ಬೇಕಲ್ವ, ಅದು ನಾಲ್ಕು ಇಂಚಿನಷ್ಟು ಅಗಲ, ನಾಲ್ಕು ಇಂಚಿನಷ್ಟು ಉದ್ದ, ಒಂದು ಎರಡು ಪೀಸಸನ್ನಾಗಿ ಕಟ್ ಮಾಡಿಕೊಂಡು ವಿಡಿಯೋನಲ್ಲಿ ತೋರಿಸಿದ ಹಾಗೆ ಮಾರ್ಕ್ ಮಾಡಿಕೊಂಡು ರೌಂಡ್ ಶೇಪಲ್ಲಿ ನಾನು ಇಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ.
ನೋಡಿ, ಲಾಸ್ಟ್ವರೆಗೂ ನೋಡಿ ಏನಕ್ಕೆ ಅಂತ ನಿಮಗೂ ಕೂಡ ಆರಾಮಾಗಿ ಅರ್ಥ ಆಗುತ್ತೆ. ಈಗ ಕ ಈ ಟ್ರಾನ್ಸ್ಪರೆಂಟ್ ಕವರ್ನ ಕೆಳಗಡೆ ಒಂದು ಮೇಲ್ಗಡೆ ಒಂದು ಇರಿಸ್ಕೊಂಡು ನಾವು ಒಂದು ಸ್ಟಿಚಿಂಗನ್ನು ಹಾಕ್ಕೊಂಡ್ರೆ ನೋಡಿ, ಇಲ್ಲಿ ತೋರಿಸ್ತೀನಿ ನೋಡಿ. ಸ್ವಲ್ಪ ಇಂಟ್ರೆಸ್ಟಾಗಿ ನೋಡಿ, ಅರ್ಥ ಆಗಿಲ್ಲ ಅಂದರೆ ಮತ್ತೊಂದು ಸರಿ ನೋಡಿ, ಆರಾಮಾಗಿ ಅರ್ಥ ಆಗುತ್ತೆ. ನೋಡಿ, ಮೇಲೆ ಒಂದು ಕೆಳಗಡೆ ಒಂದು ಇಟ್ಕೊಂಡು ಈ ರೀತಿಯಾಗಿ ಒಂದು ಹೊಲಿಗೆಯನ್ನು ಹಾಕ್ಕೋಬೋದು. ಆರಾಮಾಗಿ ಸೂಜಿ ದಾರದಿಂದ ಕೂಡ ಹೊಲ್ಕೋಬೋದು, ಮಿಷನ್ನೇ ಇರಬೇಕು ಅಂತ ಅವಶ್ಯಕತೆ ಇಲ್ಲ. ಒಂದು ಸ್ವಲ್ಪ ಡೀಟೇಲಾಗಿ ಫಿನಿಶಿಂಗ್ ಬೇಕಂದರೆ ಮಿಷನ್ ಇದ್ದರೆ ಚೆನ್ನಾಗಿರುತ್ತೆ ಅಷ್ಟೇ. ಈಗ ಸುತ್ತಲೂ ಒಂದು ಸ್ಟಿಚ್ಚನ್ನು ಹಾಕ್ಕೋಬೇಕು. ಅದಕ್ಕಿಂತ ಮೊದಲು ಒಂದು ಸ್ವಲ್ಪ ಬಟ್ಟೆಗೆ ಈ ರೀತಿಯಾಗಿ ಮೇಲ್ಗಡೆ ಇದು ಬರುತ್ತಲ್ವ ಕಾರ್ನರ್, ಈ ಕಾರ್ನರಲ್ಲಿ ನಾವು ಒಂದು ಎರಡು ಇಂಚಿನಷ್ಟು ಬಟ್ಟೆಯನ್ನು ಎಷ್ಟು ಉದ್ದ ಇದೆಯೋ ಅಷ್ಟು ಉದ್ದ ತಗೊಂಡು ಡಬಲ್ ಫೋಲ್ಡಿಂಗಲ್ಲಿ ಇಟ್ಕೊಂಡು ಒಂದು ಸ್ಟಿಚ್ಚನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈಗ ಮೇಲ್ಗಡೆಯಿಂದ ಕೂಡ ಮತ್ತೊಂದು ಸ್ಟಿಚ್ಚನ್ನು ತೋರಿಸಿದೆ ಅಲ್ವ, ಹಾಗೆ ಹಾಕ್ಕೊಂಡಿದ್ದೀನಿ. ಈಗ ಆಲ್ಮೋಸ್ಟು remote cover ಆದರೆ ರೆಡಿ ಆಗಿಬಿಟ್ಟಿದೆ. ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ ಇನ್ನೂ ಚೆನ್ನಾಗಿರುತ್ತೆ ನೋಡಲಿಕ್ಕೆ ಅಂತ, ಎಡ್ಜಸ್ ಎಲ್ಲ ಕ್ಲೀನಾಗಿರುತ್ತೆ ಅಂತ ಏನು ಮಾಡ್ತಾಯಿದ್ದೀನಿ ಅಂದರೆ ಒಂದು ಟೂ ಇಂಚಸ್ ಅಂದರೆ ಟೂ ಇಂಚಸ್ ಆದರೂ ತೊಗೋಬೋದು, ಒಂದೂವರೆ ಇಂಚಾದರೂ ತೊಗೋಬೋದು. ಬಟ್ಟೆಯನ್ನು ತಗೊಂಡು ಡಬಲ್ ಫೋಲ್ಡಿಂಗಲ್ಲಿ ಫೋಲ್ಡಿಂಗನ್ನು ಮಾಡಿಕೊಂಡು ಅದನ್ನು ಆಪೋಸಿಟ್ ಡೈರೆಕ್ಷನ್ ನೋಡಿ ಈ ರೀತಿ ಡಬಲ್ ಫೋಲ್ಡಿಂಗಲ್ಲಿ ಸ್ಟಿಚಿಂಗನ್ನು ಮಾಡ್ಕೊಂಡಿದ್ದೀನಿ. ಈಗ ಅರ್ಥ ಆಗಿರುತ್ತೆ ನಿಮಗೆ ಏನಕ್ಕೆ ಈ ಮಧ್ಯದಲ್ಲಿ ಒಂದು ಸ್ಟಿಪ್ಪನ್ನು ನಾನು ಹೊಲ್ಕೊಂಡಿದ್ದೀನಿ ಅಂತ, ನೋಡಲಿಕ್ಕೆ ಚೆನ್ನಾಗಿರುತ್ತೆ, ಕ್ಲಿಯರ್ ಆಗಿರುತ್ತೆ ಅಂತ. ಈಗ ನೋಡಿ ಈ ರೀತಿಯಾಗಿ ಅದನ್ನು ಮೇಲ್ಗಡೆ ಇರಿಸ್ಕೊಂಡು ತುಂಬ ಒಳಗಡೆಗೆ ನಾವು ಇಟ್ಕೊಂಡು ಹೊಲಿಗೆಯನ್ನು ಹಾಕ್ಕೊಂಡು ಮತ್ತು ರಿಮೋಟನ್ನು ಸೇರಿಸ್ಕೊಳ್ಲಿಕ್ಕೆ ಆಗೋದಿಲ್ಲ. ನಾವು ಮೊದಲು ಫೋರ್ ಲೇಯರ್ಸ್ನ ಜಾಯಿಂಟ್ ಮಾಡ್ಕೊಳ್ಲಿಕ್ಕೆ ನಾವು ಒಂದು ಸ್ಟಿಚ್ ಹಾಕ್ಕೊಂಡಿದ್ದೀವಲ್ಲ, ಅದೇ ಸ್ಟಿಚ್ ಮೇಲೇ ನಾವು ಈ ಒಂದು ಬಟ್ಟೆನ ಫೋಲ್ಡ್ ಮಾಡ್ಕೊಂಡು ಸ್ಟಿಚ್ ಮಾಡಿಕೊಂಡ್ರೆ remote cover ರೆಡಿ ಆಗಿರುತ್ತೆ. ಈಗ ನಾವು ಪ್ರೆಸ್ಸಿಂಗ್ ಬಟನ್ ಇದ್ದರೆ ಅದನ್ನಾದರೂ ಹೊಲ್ಕೋಬೋದು, ಇಲ್ಲ ಅಂತಂದರೆ ಈ ರೀತಿಯಾಗಿರುವಂಥ ಪ್ರೆಸ್ ಮಾಡಿ ತೆಗಿಯೋದಿರುತ್ತಲ್ವ, ಅದನ್ನು ಪ್ರಾಪರಾಗಿ ಏನಂತಾರೆ ಅಂತ ನನಗೆ ಗೊತ್ತಿಲ್ಲ, ಏನಂತಾರೆ ಅಂತ ನಿಮಗೆ ಗೊತ್ತಿದ್ದರೆ ಪ್ಲೀಸ್ ಕಮೆಂಟ್ ಮಾಡಿ, ನಾನು ತಿಳ್ಕೊಳ್ತೀನಿ. ಈಗ ಇದನ್ನು ವಿಡಿಯೋನಲ್ಲಿ ತೋರಿಸಿದ ಹಾಗೆ ಇಟ್ಕೊಂಡು ಯಾವ ಯಾವ ಪ್ಲೇಸಲ್ಲಿ ಕರೆಕ್ಟಾಗಿ ಸೆಟ್ ಆಗುತ್ತೆ ಅಂತ ನೋಡಿಕೊಂಡು ನಾವು ಮಾರ್ಕಿಂಗನ್ನು ಮಾಡಿಕೊಂಡು ಇವೆರಡನ್ನು ಕೂಡ ನಾವು ಒಂದೊಂದು ಸ್ಟಿಚ್ಚಿಂಗನ್ನು ಹಾಕ್ಕೋಬೇಕು. ನೋಡಿ, ಈಗ ಮೇಲೆದು ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಇದನ್ನು ಇಟ್ಕೊಂಡು ನಾನು ಇಲ್ಲಿ ಕೆಳಗಡೆ ಎಲ್ಲಿ ಸೆಟ್ ಆಗುತ್ತೆ ಅಂತ ಒಂದು ಮಾರ್ಕಿಂಗನ್ನು ಹಾಕ್ಕೊಂಡು ಈ ಒಂದು ಮಾರ್ಕಿಂಗ್ನ ಮೇಲೆ ಈ ರೀತಿಯಾಗಿ ಇದನ್ನು ಇಟ್ಕೊಂಡು ನಾನು ಇದನ್ನು ಹಳೆ ಬಟ್ಟೆಯಲ್ಲಿತ್ತು ಅದನ್ನು ಕಟ್ ಮಾಡ್ಕೊಂಡಿದ್ದೀನಿ. ಈಗ ರಿಮೋಟನ್ನು ಇಟ್ಕೊಂಡು ತೋರಿಸ್ತಾ ಇದ್ದೀನಿ. ಇನ್ನೂ ವೆರೈಟೀಸ್ ಆಫ್ ಡಿಸೈನ್ಸಲ್ಲಿ ಒಂದು ಇದನ್ನು ಮಾಡ್ಕೋಬೋದು. ಒಂದು ಬೇಸಿಕ್ ಮೆಥಡ್ ಅಂಡರ್ಸ್ಟ್ಯಾಂಡ್ ಅಂದರೆ ನಮ್ಗೆ ಅರ್ಥ ಆದರೆ ಸಾಕು, ಆರಾಮಾಗಿ ನಾವು ಎಷ್ಟು remote ಕವರ್ಸ್ನಾದರೂ ಮನೆಯಲ್ಲೇ ಆರಾಮಾಗಿ ನಾವು ಡಿಸೈನ್ ಮಾಡ್ಕೋಬೋದು. ವಿಡಿಯೋ ಯಾವ ಥರ ಅನಿಸ್ತು ಅಂತ ಮಿಸ್ ಮಾಡದೆ ಕಾಮೆಂಟ್ ಮಾಡಿ, ಯೂಸ್ಫುಲ್ ಆಗಿದ್ದರೆ ಬೇರೆಯವ್ರಿಗೆ ಶೇರ್ ಮಾಡಿ. Thank you.